ರಾಮನಗರ ಜಿಲ್ಲೆ ಬಿಡದಿಯಲ್ಲಿರುವ ಪ್ರತಿಷ್ಠಿತ ಕಂಪನಿ ಕನ್ನಡಿಗರನ್ನ ಅಪಮಾನ ಮಾಡಿ ಅವಾಚ್ಯ ಶಬ್ದಗಳನ್ನ ಬಳಕೆ ಮಾಡಲಾಗಿದೆ. ಯಾರು ಬರ್ದೋರು, ಯಾವಾಗ ಬರೆದ್ರು ಅನ್ನೋದು ಗೊತ್ತಿಲ್ಲ. bidadi ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಯಾರೇ ಕಿಡಿಗೇಡಿಗಳು ಇದ್ದರೂ ಕಠಿಣ ಕ್ರಮ ವಹಿಸಲಿ, ಕಠಿಣ ಕ್ರಮಕ್ಕೆ ಒತ್ತಾಯಿಸಿ ಕಂಪನಿಯಿಂದ ಪತ್ರವನ್ನ ಬರೆಯಲಾಗಿದೆ. ಕಂಪನಿಯ ಟಾಯ್ಲೆಟ್ ರೂಮ್ನಲ್ಲಿ ಬರೆದಿರುವಂತಹ ಬರಹಗಳು, ಆಕ್ಷೇಪಾರ್ಹ ಬರಹಗಳನ್ನ ಬರೆಯಲಾಗಿದೆ. ಕನ್ನಡಿಗರಿಗೆ ಅವಮಾನ ಮಾಡಲಾಗಿದೆ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಪಾಕಿಸ್ತಾನ ಅನ್ನುವಂತಹ ಬರಹವನ್ನ ಕೂಡ ಬರೆಯಲಾಗಿದೆ. ಇದನ್ನ ಮನಗಂಡಂತಹ ಕಂಪನಿ ಪತ್ರವನ್ನ ಬರೆದಿದೆ. ಅಶಿಸ್ತಿನ ಬರವಣಿಗೆ ಹಾಗೂ ಕಿಡಿಗೇಡಿಗಳ ಚಟುವಟಿಕೆ ಕುರಿತಾಗಿ ಪತ್ರವನ್ನ ಬರೆದಿದೆ. ಕಠಿಣ ಕ್ರಮಕ್ಕೆ ಒತ್ತಾಯಿಸಿದೆ ಕಂಪನಿ. ಕಂಪನಿ ಒಳ್ಳೆ ನಿರ್ಧಾರವನ್ನ ಕೈಗೊಂಡಿದೆ. ಕೆಲವೊಂದು ಕಂಪನಿಗಳು ಮಾಡ್ತವೆ ಈ ರೀತಿಯಾದಂತಹ ಬರಹ ಬರೆದಂತಹ ಸಂದರ್ಭದಲ್ಲಿ ನಮ್ಗೆ ಯಾಕೆ ಬೇಕು, ನಾವು ಗೋಜಿಗೆ ಸಿಲ್ಕೋದ್ ಬೇಡ ಅಂತ ಹೇಳಿ ಪೇಂಟಿಂಗ್ ಹೊಡೆದು ಸುಮ್ಮನಾಗುವಂತಹ ಕೆಲಸಕ್ಕೆ ಕೈ ಹಾಕ್ತಾರೆ. ಬಟ್ ಆದ್ರೆ ಟೊಯೋಟೋ ಕಂಪನಿ ಏನಿದೆ, ಆ ಕಂಪನಿಯ ಟಾಯ್ಲೆಟ್ ರೂಮ್ನಲ್ಲಿ ಈ ರೀತಿಯಾದಂತಹ ಆಕ್ಷೇಪಾರ್ಹ ಪದ ಬಳಕೆ ಮಾಡಿ ಪಾಕಿಸ್ತಾನಕ್ಕೆ ಜೈ ಎಂದು ಕನ್ನಡಿಗರ ಬಗ್ಗೆಯೂ ಕೂಡ ಅಪಮಾನ ಮಾಡಲಾಗಿದೆ. ಇದಕ್ಕೆ ಕಠಿಣ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಕಂಪನಿ ಕೂಡ ಒತ್ತಾಯಿಸಿದೆ. ಎಸ್, ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ರಾಜು, ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ರಾಜು, ಇದೀಗ ಪಾಕಿಸ್ತಾನ ಪರವಾಗಿ ಬರಹಗಳನ್ನ ಬರೆಯಲಾಗಿದೆ, ಅದು ಕೂಡ ಟಾಯ್ಲೆಟ್ ರೂಮ್ ನಲ್ಲಿ. ಏನಂತ ಬರಹಗಳನ್ನ ಬರೆಯಲಾಗಿದೆ, ಯಾರು ಬರ್ದಿದ್ರು? ಇದೀಗ ಕಂಪನಿ ಕಠಿಣ ಕ್ರಮಕ್ಕೆ ಒತ್ತಾಯವನ್ನ ಮಾಡಲಾಗ್ತಾ ಇರುವಂತದ್ದು. FIR ದಾಖಲಾಗಿದೆಯಾ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ? ವಿಚಾರಣೆಗಳೇನಾದ್ರೂ ಆಗ್ತಾ ಇದೆಯಾ?
ಆ ಬಿಡದಿಯ ಟೊಯೋಟಾ ಏನು ಅಂಗಸಂಸ್ಥೆ ಆಗಿರುವಂತ ಬುಶೋಕೋ ಕಂಪನಿಯಲ್ಲಿ ಈ ರೀತಿಯ ಒಂದು ಘಟನೆ ಆಗಿರುವಂತದ್ದು. ಯಾರೋ ಕಿಡಿಗೇಡಿಗಳು ಈ ರೀತಿಯ ಒಂದು ಬರವನ್ನ ಬರೆದಿರುವಂತದ್ದು. ಅಂದ್ರೆ ಪಾಕಿಸ್ತಾನದ ಪರ ಜಿಂದಾಬಾದ್ ಅನ್ನುವಂತ ಪಾಕಿಸ್ತಾನಕ್ಕೆ ಜೈ ಅನ್ನು ಜೈಕಾರ ಹಾಕುವ ಮೂಲಕ ಕನ್ನಡಿಗರಿಗೂ ಕೂಡ ಅಪಮಾನ ಮಾಡಿರುವಂತದ್ದು. ಅಂದ್ರೆ ಕರ್ನಾಟಕದಲ್ಲಿ ಏನು ನಮ್ಮಲ್ಲಿ ಪ್ರತಿಷ್ಠಿತ ಕಂಪನಿ ಆಗಿರುವಂತಹ toyota Kirloskar ಇದೆಯಾ, ಆ ಅಂಗಸಂಸ್ಥೆಯ ಒಂದು ಕಂಪನಿಯಲ್ಲಿ ಇದಾಗಿರುವಂತದ್ದು. ಸದ್ಯ ಬಿಡದಿಯ ಏನು ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡು ಕಂಪನಿಯ ಏನು ಒಂದು ಮ್ಯಾನೇಜ್ಮೆಂಟ್ ಇದೆ, ಆ ಮ್ಯಾನೇಜ್ಮೆಂಟ್ ಅಲ್ಲಿ ಒಂದು ಹಂತವಾಗಿ ಮಾತುಕತೆಯನ್ನ ಪೊಲೀಸರು ಕೂಡ ತನಿಖೆ ಚುರುಕುಗೊಳಿಸಿರುವಂತದ್ದು. ಯಾಕೆ ಈ ರೀತಿಯ ಬರವಣಿಗೆಯನ್ನ ಬರೆದ್ರು, ಯಾರು ಬರೆದಿದ್ದು ಅನ್ನೋ ಒಂದು ವಿಚಾರವನ್ನ ಸದ್ಯ ಈಗ ಪೊಲೀಸರು ಕೂಡ ತನಿಖೆ ನಡೆಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಕರ್ನಾಟಕದ ಅನ್ನ ತಿಂದು ಕರ್ನಾಟಕದಲ್ಲಿ ಬದುಕಿ ಆ ಒಂದು ಸಂಬಳವನ್ನ ಪಡೆದು ಸದ್ಯ ಕನ್ನಡಿಗರಿಗೆ ಅವಮಾನ ಮಾಡಿರುವಂತದ್ದು ಇದು ಬಹಳ ಖಂಡನೀಯ ಅಂತ ಕೂಡ ಸಂಘ ಸಂಸ್ಥೆಗಳು ಹಾಗೂ ಕನ್ನಡ ಪರ ಹೋರಾಟ ಸಂಸ್ಥೆಗಳು ಕೂಡ ಈಗ ಆ ಒಂದು ಕಂಪನಿ ಹತ್ತಿರ ಒಂದು ಪ್ರತಿಭಟನೆ ಮಾಡಿದ್ದಾರೆ. ಪೊಲೀಸರು ಸದ್ಯ ಈಗ ಸುಮೋಟೋ ಕೇಸನ್ನು ದಾಖಲಿಸಿಕೊಂಡು ಪ್ರಾಥಮಿಕ ತನಿಖೆಯನ್ನ ಪ್ರಾರಂಭ ಮಾಡಿರುವಂತದ್ದು.
ಹೊರದೇಶದಿಂದ ಯಾರಾದ್ರೂ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರಾ? ಪ್ರಾಥಮಿಕ ತನಿಖೆಯಲ್ಲಿ ಏನಾದ್ರೂ ಗೊತ್ತಾಗಿದ್ಯಾ? ಅಂದ್ರೆ ಪೊಲೀಸರ ಇನ್ವೆಸ್ಟಿಗೇಷನ್ ಅಲ್ಲಿ ಏನಾದ್ರೂ ಮಾಹಿತಿಗಳು ಸಿಗ್ತಾ ಇದೆಯಾ? ಏನ್ ಕತೆ ರಾಜು?
ಸದ್ಯ ಪ್ರಾಥಮಿಕವಾಗಿ ತನಿಖೆಯನ್ನ ಪ್ರಾರಂಭ ಮಾಡಿದ್ದಾರೆ. ಅಂದ್ರೆ ಹೊರದೇಶದಿಂದ ಕೂಡ ಬಂದಿರುವಂತದ್ದು. ಇನ್ನೊಂದು ವಿಚಾರ ಏನಂದ್ರೆ ಹೊರ ರಾಜ್ಯಗಳಿಂದ ಬಂದಿದ್ದಾರಲ್ಲ, ಆ ರಾಜ್ಯದಿಂದ ಇರುವಂತ ಒಂದು ಕಂಪನಿಯ ಒಂದು ಕೆಲಸಗಾರರನ್ನು ಕೂಡ ಸದ್ಯ ಅವರು ವಿಚಾರಣೆಯನ್ನು ಒಳಪಡಿಸಿದ್ದಾರೆ. ಅಂದ್ರೆ ಆ ಒಂದು CCTV ಫುಟೇಜ್ಗಳನ್ನು ನೋಡುವಂಥದ್ದು, ಏನು ಅದು ಅಲ್ಲದೆ ಇದು ಒಂದು ಶೌಚಾಲಯದಲ್ಲಿ ಬರೆದಿರುವಂತ ಕಾರಣದಿಂದಾಗಿ ಪೊಲೀಸರಿಗೂ ಕೂಡ ಇದು ಸ್ವಲ್ಪ ಸವಾಲಿನ ಕೆಲಸ ಆಗಿದೆ. ಹಾಗಾಗಿ ಆ ಒಂದು ಸಮಯದಲ್ಲಿ ಏನು ಆ ಬರವಣಿಗೆ ಆಗಿರದ ಸಮಯ ಏನಾದ್ರೂ ಸಿಗ್ಬೋದಾ ಅಥವಾ ಹೊರ ರಾಜ್ಯದ ಕಾರ್ಮಿಕರು ಏನಾರಲ್ಲಿ ಹೆಚ್ಚಾಗಿ ಓಡಾಡಿ ಬರ್ದಿರ್ಬಹುದಾ ಅನ್ನೋ ಒಂದು ಕೂಡ ಒಂದು ತನಿಖೆಯನ್ನು ಪ್ರಾರಂಭ ಮಾಡಿದ್ದಾರೆ. ಸದ್ಯ ಪ್ರಾಥಮಿಕ ತನಿಖೆಯಲ್ಲಿ ಯಾವುದೇ ರೀತಿಯಾದಂತಹ ಮಾಹಿತಿ ಲಭ್ಯ ಆಗ್ತಾ ಇಲ್ಲ.
Right Raju, thank you ತಮ್ಮೆಲ್ಲ ಮಾಹಿತಿಗಾಗಿ. ಯಾರೇ ಆದ್ರೂ ಈ ರೀತಿಯಾದಂತಹ ಬರಹಗಳನ್ನ ಬರ್ದಿರೋದು, ಆಕ್ಷೇಪಾರ್ಹ ಪದಗಳನ್ನ ಬಳಕೆ ಮಾಡಿರೋದು ಒಂದ್ ಕಡೆ ಆಕ್ರೋಶಕ್ಕೂ ಕೂಡ ಕಾರಣ ಆಗ್ತಾ ಇದೆ. ಕಠಿಣ ಕ್ರಮವನ್ನ ಅಧಿಕಾರಿಗಳು ಕೈಗೊಳ್ಳಬೇಕಾಗಿದೆ.